ಹಾ ಮಂಜಣ್ಣ ಮಂಜಣ್ಣ ಮಂಜಣ್ಣ, ಇಲ್ಲೇ ರೀ, ಇಲ್ಲೇ ರೀ, ಇಲ್ಲೇ ರೀ, ಇಲ್ಲೇ ರೀ. ಯಾಕೆ ಹೇಳ್ತಿ ನೀನಿರಾ? ಅವ್ರಿಗೆ ಸಾಕು ಬಿಡು ಒಂದು. ಥೋ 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 ಥೋ. ಇನ್ನೆಲ್ಲಿ ಹೋಗ್ತಾರ ಅಣ್ಣ? ಹೋಗ್ಬಿಡಪ್ಪ. ಏ ಮಂಜಣ್ಣ ಮಂಜಣ್ಣ ಮಂಜಣ್ಣ, ಒಂದ್ ಸ್ವಲ್ಪ ಹಿಂದೆ ಬಾ, ಸ್ವಲ್ಪ ಹಿಂದೆ ಬಾ.
ಹೋಗಲ್ಲ ಬಿಡು.
ಮನಸ್ವಿ ಹೆಗಡೆ ಅಣಬೆ ಮೌಲ್ಯವರ್ಧನೆ ಮಾಡಿ 50% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಟೂ ವೀಲರಾ, ಫೋರ್ ವೀಲರಾ? ಸರಿ ಆಯ್ತು.
ಯಮ ಚಿತ್ರಗುಪ್ತರು. ಹೋಯ್ತ್ರಿ.
ಏ.
ಹಲೋ. ಎಲ್ಲೋ ಮಾನವ, ನಾನು ಧರ್ಮ, Yamadharma. ಏಕೆ ಶಿರಸ್ತ್ರಾಣ ಧರಿಸದೆ ದ್ವಿಚಕ್ರ ವಾಹನವನ್ನು ಚಲಾಯಿಸಿ ನನ್ನನ್ನು ಯಮಲೋಕದಿಂದ ಭೂಲೋಕಕ್ಕೆ ಬರುವಂತೆ ಮಾಡಿರುವೆಯಾ? ಸಂಚಾರಿ ಪೊಲೀಸರು ಎಷ್ಟೋ ಬಾರಿ ನಿನಗೆ ಕಡ್ಡಾಯವಾಗಿ ಶಿರಸ್ತ್ರಾಣ ಧರಿಸಿ ವಾಹನ ಚಲಾಯಿಸು ಎಂದು ಹೇಳಿದರು ಅವರ ಮಾತಿಗೆ ಬೆಲೆ ಇಲ್ಲವೇ? ಏಕೆ ನಿನ್ನ ಪ್ರಾಣದ ಜೊತೆ ನೀನು ಪಣವಿಟ್ಟು ನಿನ್ನನ್ನು ನಂಬಿದವರನ್ನು ಅಲ್ಲಗೆಳೆದು ನನ್ನನ್ನು ಯಮಲೋಕದಿಂದ ಭೂಲೋಕಕ್ಕೆ ಬರಮಾಡಿಕೊಂಡಿರುವೆಯಾ ಚಿತ್ರಗುಪ್ತ? ಈ ವಾಹನ ಸವಾರ ಎಷ್ಟು ಬಾರಿ ಶಿರಸ್ತ್ರಾಣ ಇಲ್ಲದೆ ವಾಹನವನ್ನು ಚಲಾಯಿಸಲಿದ್ದಾನೆ ನೋಡು.
ನೋಡುತ್ತೇನೆ ಪ್ರಭು.
ಆ
ಸರ್, 20ಕ್ಕಿಂತಲೂ ಹೆಚ್ಚು ಬಾರಿ ಶಿರಸ್ಥಾನವಿಲ್ಲದೆ ಕಾನೂನು ಉಲ್ಲಂಘನೆ ಮಾಡಿದ್ದಾನೆ.
20ಕ್ಕಿಂತಲೂ ಹೆಚ್ಚಾಗಿ. ಏನೋ ಹುಲುಮಾನವ, ನಿನಗೆ ಪ್ರಾಣದ ಮೇಲೆ ಬೆಲೆ ಇಲ್ಲವೇ? ನೀನು ದಿನನಿತ್ಯದ ಕಾಯಕವನ್ನು ಮುಗಿಸಿ ಮನೆಗೆ ಹೋಗುವಾಗ ನಿನ್ನ ಮನೆಯ ಬಳಿ ನಿನ್ನ ತಂದೆ, ತಾಯಿ, ಅಕ್ಕ, ತಂಗಿ, ಹೆಂಡತಿ, ಮಕ್ಕಳು ಇವರೆಲ್ಲರೂ ನಿನಗಾಗಿ ಕಾದಿರುತ್ತಾರೆ. ಆದರೆ ನೀನು ಶಿರಸ್ತ್ರಾಣ ಧರಿಸದೆ ವಾಹನ ಚಲಾಯಿಸಿ ಈ ರೀತಿ ಅವಘಡ ಮಾಡಿಕೊಂಡು ನಮ್ಮ ಯಮಲೋಕಕ್ಕೆ ಬಂದು ಬಿಟ್ಟರೆ ಬಾಬಾ ಅವರ ಗತಿಯೇನು? ಇನ್ನು ಮುಂದೆ ನಾನು ಯಮರಾಜ. ಎಲ್ಲೋ ಮಾನವ, ನಿಲ್ಲು. ಏಕೆ ಕಡ್ಡಾಯವಾಗಿ ಶಿರಸ್ತ್ರಾಣ ಧರಿಸಬೇಕೆಂಬ ಅರಿವು ನಿನಗಿಲ್ಲವೇ?
ಹಿಂದೆ ಬಾ ನನ್ನ ಮಗ ನೀನು.
ಏಕೆ ಇವನು ಇಷ್ಟು ಬಾರಿ 18 ಬಾರಿ ಕಾನೂನನ್ನು ಉಲ್ಲಂಘನೆ ಮಾಡಿದ್ದೀಯ. ನಿನಗೆ ಸಂಚಾರಿ ಪೊಲೀಸರು ಎಷ್ಟು ಬಾರಿ ಹೇಳಿರುವರು ಕಡ್ಡಾಯವಾಗಿ ಶಿರಸ್ತ್ರಾಣ ಧರಿಸಬೇಕೆಂದು? ಏಕೆ ಅವರ ಪರಿವೇ ನಿನಗಿಲ್ಲವೇ? ಹೇ ಕುಲಮಾನವ, ನಿನಗಾಗಿ ನಿನ್ನ ಮನೆಯಲ್ಲಿ ನಿನ್ನ ಹೆಂಡತಿ, ಮಕ್ಕಳು, ತಂದೆ, ತಾಯಿ ಇವರೆಲ್ಲರೂ ಕಾದಿರುತ್ತಾರೆ. ಈ ರೀತಿ ಶಿರಸ್ತ್ರಾಣ ಧರಿಸದೆ ಅವಘಡ ಮಾಡಿಕೊಂಡು ನೀನು ಯಮಲೋಕಕ್ಕೆ ಬಂದರೆ ಪಾಪ ಅವರ ಗತಿಯೇನು?